ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಖ್ಯಾವಾಚಕಗಳು. ಸಂಖ್ಯಾವಾಚಕಗಳು ಅಂದರೆ ಸಂಖ್ಯೆಗಳನ್ನು ಸೂಚಿಸುವ, ಅಂದರೆ ತಿಳಿಸುವ ಶಬ್ದಗಳನ್ನು ಸಂಖ್ಯಾವಾಚಕಗಳು ಎನ್ನುವರು. ಸಂಖ್ಯಾವಾಚಕಗಳಿಗೆ ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ಒಂದು ಊರು, 2 ದಿನ, 12 ತಿಂಗಳು, 8ನೆಯ ತರಗತಿ, ಇಬ್ಬರು ಗೆಳೆಯರು, 1000 ಮನೆಗಳು, 100 ವರ್ಷ, ಲಕ್ಷ ದೀಪಗಳು, ನವಗ್ರಹಗಳು, ಡಜನ್ ಹಣ್ಣು, ಅಷ್ಟ ದಿಕ್ಪಾಲಕರು, ಚತುರಾಶ್ರಮ, ಸಪ್ತರ್ಷಿಗಳು. ಇವು ಸಂಖ್ಯಾವಾಚಕಗಳಿಗೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.